ನಮಸ್ಕಾರ ಮೇಡಮ್, ನೀವು ಕೇಳಿರೋ ಕೆಮಿಕಲ್ ಪೌಡ್ರ್ ತಂದಿದ್ದೀನಿ ಮೇಡಮ್. ಹುಷಾರಾಗಿ ಬಳಸಿ ಮೇಡಮ್.
ಇದು ಕರೆಕ್ಟಾಗಿ ವರ್ಕ್ ಆಗುತ್ತಾ ಇಲ್ವಾ?
ದೊಡ್ಡ ದೊಡ್ಡ ಗ್ರಾನೈಟ್ನ ಹೊಡೆಯೋದಕ್ಕೆ ಬಳಸ್ತಾರೆ ಮೇಡಮ್. ಇದರಿಂದ ಈಸಿಯಾಗಿ ನಿಮ್ಮ ಕೆಲಸ ಆಗುತ್ತೆ ಮೇಡಮ್. ಪೌಡರ್ಗೆ ಸ್ವಲ್ಪ ಬೆಂಕಿ ಹತ್ತಿದ್ರೆ ಸಾಕು, ಹಾಗೆ ಬ್ಲಾಸ್ಟ್ ಆಗಿಬಿಡುತ್ತೆ. ಜಾಸ್ತಿ ಹಾಕಬೇಡಿ ಮೇಡಮ್, ಸುತ್ತಮುತ್ತ ಬೆಂಕಿ ಹತ್ಕೊಳ್ಳುತ್ತೆ.
ನಮಗೆ ಬೇಕಾಗಿರೋದು ಅದೇ ತಾನೇ. ತಗೋ ನಿನ್ನ ಪೇಮೆಂಟ್.
Thanks madam. ಮತ್ತೆ ಏನಾದರೂ ಬೇಕಿದ್ರೆ ಕಾಲ್ ಮಾಡಿ.
ಹ್ಮ್.